ಅವರವರ 134ನೇ ಜನ್ಮ ದಿನೋತ್ಸವವನ್ನು ಇವತ್ತು ಜಯದೇವ್ ನಗರ ಮೈಸೂರು ಇವರು ಈ ಅಂಬೇಡ್ಕರ್ ಯುವಕರ ಸಂಘದಿಂದ ಇವತ್ತು ಅದ್ಧೂರಿಯಾಗಿ ಆಚರಿಸಲಾಗ್ತಾ ಇದೆ. ಭಾಳ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮನ ಆಯೋಜಿಸಿರುವಂಥದ್ದು ಮುಖ್ಯ ಉದ್ದೇಶ ಏನಂತಂದರೆ, ಎಲ್ಲರೂ ಯುವಕರು ಒಟ್ಟಾಗಿರಬೇಕು. ಆಮೇಲೆ ಅತಿ ಹೆಚ್ಚು ಕಾರ್ಮಿಕ ಬಳಗ ಇಲ್ಲಿ ಇರೋದ್ರಿಂದ ಕಾರ್ಮಿಕರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ ಇದೆಯಲ್ಲ, ಅದು ಅಪಾರವಾದಂಥದ್ದು. ಅದನ್ನು ಸ್ಮರಿಸುವ ನಿಟ್ಟಿನಲ್ಲಿ ಇವತ್ತು ನಮ್ಮ ಕಾರ್ಮಿಕ ವೃಂದ ಮತ್ತು ಯುವಕರ ವೃಂದ ಬಾಬಾ ಸಾಹೇಬ್ರನ್ನ ನೆನೀತಾ ಇದೆ. ಭಾಳ ಮುಖ್ಯವಾಗಿ ಇದು ಜಯದೇವ ಅರಸರವರವರು ನೀಡಿದಂಥ ಒಂದು ದಾನದ ಪರವಾಗಿ ನಮಗೆ ಬಂದಂಥ ಬಳುವಳಿ ಇದು. ಯಾವುದು ಈ ಜಮೀನು ಇಲ್ಲಿ ಅವರು ಕೊಟ್ಟಂತಹ ಜಾಗದಲ್ಲಿ ಇವತ್ತು ಈ ಎಲ್ಲ ಶ್ರಮಿಕ ವರ್ಗ, ಕಾರ್ಮಿಕ ವರ್ಗಗಳಿಗೆ ಮನೆಯನ್ನು ಸೂರನ್ನು ಕೊಟ್ಟಂತಹ ದೇವರಾಜ ಅರಸರವರನ್ನು ನಾವು ಇವತ್ತು ನೆನೆಯಲೇಬೇಕು. ಭಾಳ ಮುಖ್ಯವಾಗಿ ಈ ಯುವಕರ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರ ಯುವಕರ ಸಂಘದ ಒಂದು ಒತ್ತಾಯ ಏನಂತಂದರೆ, ಈ ಅಂಬೇಡ್ಕರ್ ಜಯಂತಿಯಂದು ಈ ಸರ್ಕಲಲ್ಲಿ ಮೈಸೂರು ನಗರದ ಎಲ್ಲ ವಿವಿಧ ಸರ್ಕಲ್ಗಳಿಗೆ ಮೂಡ ನಾಮಕರಣವನ್ನು ಮಾಡಿದೆ. ಆದರೆ ಕೆಆರ್ಎಸ್ ಸರ್ಕಲ್ಗೆ, ಕೆಆರ್ಎಸ್ ರೋಡಲ್ಲಿರುವಂಥ ಸರ್ಕಲ್ಗೆ ಇವತ್ತು ಮೂಡ ಯಾವುದೇ ಹೆಸರನ್ನು ಇಡದಂತೆ ಯಾಕೆ ಯಾವ ಹೆಸರನ್ನು ಇಟ್ಟಿಲ್ಲ ಅಂತಂದರೆ, ಇಲ್ಲಿರುವಂಥ ಶೋಷಿತ ವರ್ಗಗಳು ನಾವು ಯಾವುದೂ ಡಿಮ್ಯಾಂಡ್ ಮಾಡಲ್ಲ ಅನ್ನೋ ಒಂದು ಉದ್ದೇಶದಿಂದ ಅವರು ಈ ಸರ್ಕಲ್ಗೆ ಹೆಸರಿಟ್ಟಿಲ್ಲ. ನಮ್ಮದು ಈ ಕಾರ್ಯಕ್ರಮದ ಒಂದು ಒತ್ತಾಯ ಏನಂತಂದರೆ, ಜಯದೇವ ನಗರನ್ನು ಹೊಂದಿಕೊಳ್ಳುವಂತೆ ಈ ಸರ್ಕಲ್ಗೆ ಜಯದೇವ ರಾಜ ಅರಸ್ ವೃತ್ತ ಅಂತಲೇ ನಾಮಕರಣ ಮಾಡಬೇಕು ಅನ್ನೋದು ಇಲ್ಲಿನ ಯುವಕರು, ಇಲ್ಲಿನ ಗ್ರಾಮಸ್ಥರು, ಇಲ್ಲಿನ ನೌಕರರು, ಇಲ್ಲಿನ ಶ್ರಮಿಕರ ಒತ್ತಾಯ ಆಗಿರ್ತದೆ. ಇದನ್ನ
ಮನವಿನ ಮಾಡಿದ್ದೀರಾ ಕಾರ್ಪೊರೇಷನ್ಗೆ?
25 ವರ್ಷದಿಂದ ಮನವಿ ಮಾಡ್ತಾನೆ ಬರ್ತಾ ಇದ್ದೀವಿ. 25 ವರ್ಷದಿಂದನೂ ಕೂಡ ನಮ್ಮ ಮನವಿ ಮನವಿಯಾಗೇ ಇದೆ. ಅದರಿಂದ ಈ ಸರಿ ಒತ್ತಾಯವನ್ನು ಮಾಡ್ತೀವಿ. ಒತ್ತಾಯ ತೀರ್ಲಿಲ್ಲ ಅಂತಂದರೆ ಬರೋ ವರ್ಷ ನಾವೇ ಎಲ್ಲ ಯುವಕರು, ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರ ಯುವಕರ ಸಂಘ ನಾವೇ ಆ ಒಂದು ಸರ್ಕಲ್ಗೆ ನಾಮಕರಣವನ್ನು ಮಾಡಿ ನಾವೇ ಇಲ್ಲಿನ ಸಂಸದರು, ಇಲ್ಲಿನ ಶಾಸಕರು ಹಾಗೂ ಮುಖ್ಯಮಂತ್ರಿಗಳಿಗೂ ಕೂಡ ನಾವೇ ನೇರವಾಗಿ ಸಿಹಿಯನ್ನು ಹಂಚ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you. Doctor Dilip Narasaiah, ಮಾಧ್ಯಮ ಸಂಶೋಧಕರು.
Jai Bhim. Doctor Baba Saheb Ambedkar.